Hi friends, welcome back our YouTube channel PremaSquare. So Vijayapura ಜಿಲ್ಲೆಯ ಇಂಡಿ ತಾಲೂಕಿನ lachyan ಗ್ರಾಮದಲ್ಲಿ ಕೊಳವೆ ಬಾವಿಯಲ್ಲಿ ಸಾತ್ವಿಕ್ ಎಂಬ ಹುಡುಗ ಬಿದ್ದಿದ್ದಾನೆ. ಸೊ ಅವನು ದಿನಾಲೂ ಏನು ಬರುವುದಿಲ್ಲ, ಇವತ್ತೇನೋ ಆಟ ಆಡ್ಕೊಂತ ಬಂದಿದ್ದ. ಹಾಗೆ ಅವರು ಕೊಳವೆ ಬಾವಿನ ಇವತ್ತೇ ಓಪನ್ ಮಾಡಿದ್ರು, ಯಾಕಂದರೆ ನೀರು ನೋಡೋ ಸಂಬಂಧ. ಹಾಗಾಗಿ ಅವನು ಏನು ಮಾಡಿದ್ದಾನೆ, ಕಾಲು ಜಾರಿ ಕೊಳವೆ ಬಾವಿಲಿ ಬಿದ್ದಿದ್ದಾನೆ. ಸೊ ಈಗ ಆಲ್ಮೋಸ್ಟ್ ಕಾರ್ಯಾಚರಣೆ ನಡೀತಾ ಇದೆ. ಈಗ 14-15 ಅಡಿಯಲ್ಲಿ ಮಾತ್ರ ಅವ ಬಿದ್ದಿರೋದು ಸಾತ್ವಿಕ. ಈಗ ಕ್ಯಾಮ್ರಾ ಬಿಟ್ಟು ನೋಡಿದ್ದಾರೆ, ಅವನ ಕಾಲಲ್ಲಿ ಕೈಯಲ್ಲಿ ಸ್ವಲ್ಪ ಕಾಣ್ತಾ ಇದೆ. ಇನ್ನೂ ಉಸಿರಾಡೋಕೆ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಆಲ್ಮೋಸ್ಟ್ ಇನ್ನೂ ಬದುಕಿದ್ದಾನೆ ಅವನು. ಇನ್ನೂ ಅವರು 4 ಅಡಿ ಅವರು ಏನು ಮಾಡಬೇಕು, ಮಣ್ಣನ್ನ ತೆಗೆದ್ರೆ ಸಾತ್ವಿಕ್ ಬದುಕಬಹುದು ಅನ್ನೋದು ಎಲ್ಲರಿಗೆ ಇನ್ನೂ ಭರವಸೆ ಇದೆ. ಸೊ ಇನ್ನು ಕಾರ್ಯಾಚರಣೆ ನಡೀತಾ ಇದೆ. ಈ ಕೊಳವೆ ಬಾವಿ ದುರಂತ ಎಷ್ಟಾಗ್ತಿದೆ ಅಂದರೆ, 2008ರಲ್ಲಿ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ದೇವ್ರ ನಿಂಬ್ರಿಗೆಯಲ್ಲಿ ಕಾಂಚನ ಎಂಬ ಹುಡುಗಿ ಕೂಡ ಕೊಳವೆ ಬಾವಿಯಲ್ಲಿ ಬೀಳ್ತಾಳೆ. 3 ದಿನ ಕಾರ್ಯಾಚರಣೆ ಮಾಡ್ತಾರೆ, ಆದರೂ ಕೂಡ ಅವಳು ಬದುಕು ಬರಲಿಲ್ಲ. ಅದೇ ಥರನೇ 2014ರಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ದ್ಯಾಬೇರಿ ಗ್ರಾಮದಲ್ಲಿ ಮತ್ತೆ ಅಕ್ಷತಾ ಎಂಬ ಹುಡುಗಿ ಕೂಡ ಕೊಳವೆ ಬಾವಿಲೇ ಬೀಳ್ತಾಳೆ. ಅವಳಿಗೂ ಕೂಡ 3 ದಿನಗಳ ಕಾರ್ಯಾಚರಣೆ ಮಾಡ್ತಾರೆ, ಅವಳು ಕೂಡ ಬದುಕಿ ಬರಲಿಲ್ಲ. ಇವರು ಸಾತ್ವಿಕ್ ಎಂಬ ಹುಡುಗ ಬಾಲಕ, 2 ವರ್ಷದ ಬಾಲಕ ಇವನು 15 ಅಡಿಯಲ್ಲಿ ಬಿದ್ದಿದ್ದರಿಂದ ಇವನಿಗೆ ಬದುಕುವ ಸಾಧ್ಯತೆ ಹೆಚ್ಚಿದೆ. ಹಾಗಾಗಿ ಎಲ್ಲರೂ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋಣ, ಸಾತ್ವಿಕ್ ಬದುಕು ಬರಲಿ ಅಂತಂದು. ಅವರು ಆಲ್ಮೋಸ್ಟ್ ಕೊಳವೆ ಬಾವಿನ ನೀವು ನೋಡೋಕ್ಕೆ ತೆರೆದ್ರೂ ಕೂಡ ನೀವು ಟೆಂಪ್ರವರಿಗೋಸ್ಕರ ಒಂದು ಏನರ ಒಂದು ಕ್ಲೋಸ್ ಮಾಡೇಬೇಕಾಗುತ್ತೆ. ಯಾಕಂದರೆ ಹುಡುಗರು ಯಾವ ಥರ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಸೊ ಅವ್ರಿಗೆ ಏನು ಗೊತ್ತಿರಲ್ಲಲ್ವಾ ಕೊಳವೆ ಬಾವಿಲಿ ಬೀಳುತ್ತೇವಂತ. ಹಾಗಾಗಿ ಈಗ ಸಾತ್ವಿಕ್ ಎಂಬ ಹುಡುಗ ಕೊಳವೆ ಬಾವಿಲಿ ಬಿದ್ದಿದ್ದಾನೆ. ಈಗ ಉಸಿರಾಡಲು ನಾವು ಎಷ್ಟು ಅಂತ ಕೊಡೋಕ್ಕಾಗುತ್ತೆ ಅಷ್ಟು ಕೊಟ್ಟಿದ್ದಾರೆ ಉಸಿರಾಡಲು. ಜಾಸ್ತಿ ಟೈಮ್ ಉಸಿರಾಡಲು ಆಕ್ಸಿಜನ್ ವ್ಯವಸ್ಥೆ ಕೂಡ ಮಾಡೋಕ್ಕಾಗಲ್ಲ, ಯಾಕಂದರೆ ಜಾಸ್ತಿ ಟೈಮ್ ಆದರೆ ಅದು ಕೆಳಗೆ ಹೋದಂಗೆ ಹೋದಂಗೆ ಉಸಿರಾಡಲು ಜಾಸ್ತಿ ಕೊಡೋಕ್ಕಾಗಲ್ಲ. ಸೊ ಇವಾಗ ಸದ್ಯಕ್ಕಂದ್ರೂ ಸಾತ್ವಿಕ ಇನ್ನೂ ಕೈಯಲ್ಲಿ ಕಾಲಲ್ಲಿ ನಾವು ಕ್ಯಾಮ್ರಾದಲ್ಲಿ ನೋಡಿದ್ದೀವಿ. ಸೊ ಇನ್ನೂ ಕೈಯ ಕಾಲ ಅಳಗಾಡಿಸ್ತಾ ಇದ್ದಾನೆ, ಇನ್ನೂ ಜೀವಂತಿದ್ದಾನೆ, ಇನ್ನೂ ಬದುಕು ಬರಲಿ, ಆ ದೇವರಲ್ಲಿ ಪ್ರಾರ್ಥನೆ ಮಾಡೋಣ ಸಾತ್ವಿಕ ಆದಷ್ಟು ಬದುಕು ಬರಲಿ ಅಂತಂದು. ಸೊ ನೋಡ್ರಿ, ಕೊಳವೆ ಬಾವಿ ನೀವು ಏನು ಮಾಡ್ರಿ, ನೋಡೋಕೆ ಇದು ಮಾಡಿದ್ರು ಕೂಡ ಜಲ್ದಿನೇ ಕ್ಲೋಸ್ ಮಾಡಿರಿ. ಈಗ ನೋಡ್ರಿ, ಸಾತ್ವಿಕ ಈಗ ಎಷ್ಟು ಅವ್ರ ತಂದೆ ತಾಯಿಗೆ ನೋವು ಪಡ್ತಾ ಇದ್ದಾರೆ ಅಂದರೆ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ ಅದು. ಅದರೊಳಗೆ 2 ವರ್ಷದ ಬಾಲಕ, ಅವನು ಏನೂ ಅರಿಯದ ಬಾಲಕ, ಅವನು ಹೋಗಿ ಕೊಳವೆ ಬಾವಿಯಲ್ಲಿ ಬಿದ್ದಿದ್ದಾನೆ ಅಂದರೆ ತುಂಬ ನೋವಾಗುತ್ತೆ. ಇವತ್ತು ಸಾಯಂಕಾಲ 5 ಗಂಟೆಗೆ ಆಗಿದ್ದು ಇದು. ಸೊ ಇವಾಗ ಸದ್ಯಕ್ಕೆಲ್ಲ ಕಾರ್ಯಾಚರಣೆ ನಡೀತಾ ಇದೆ. ಇನ್ನೂ 4 ಅಡಿ ತೆಗೆದ್ರೆ ಅಂದರೆ ಸಾತ್ವಿಕ್ ಬರುತ್ತಾನೆ ಅಂತಂದು ಭರವಸೆ ಇದೆ. ಸೊ ನೀವು ಕೂಡ ಎಲ್ಲರೂ ಪ್ರಾರ್ಥನೆ ಮಾಡಿ, ಯಾರು ಬೋರ್ವೆಲ್ಲ ಕೊಳವೆ ಬಾವಿನ ತೆರೆದು ಇಡಬೇಡ್ರಿ ಎಂದು ಪ್ಲೀಸ್ ಇಲ್ಲಿ ಇದು ಎಲ್ಲರಲ್ಲಿ ಮನವಿ ಮಾಡ್ಕೋತೀವಿ. ಯಾಕಂದರೆ ಈ ವಿಜಯಪುರ ಜಿಲ್ಲೆಯಲ್ಲಿ ಇಷ್ಟು ಘಟನೆ ಆಗ್ತಾ ಇದೆ, ಕೊಳವೆ ಬಾವಿದು ಅಷ್ಟು ಘಟನೆ ಆಗ್ತಾ ಇದೆ. ಇದು ಜಾಸ್ತಿ ಘಟನೆ ಆಗ್ಲಾರ ನೋಡ್ಕೋಬೇಕಂದ್ರೆ ನೀವು ಕೊಳವೆ ಬಾವಿನ ಕ್ಲೋಸ್ ಮಾಡಬೇಕಾಗುತ್ತೆ. ಸೊ ಸಾತ್ವಿಕ ಬದುಕಿ ಬಾಕಂದ ಎಲ್ಲರೂ ಮನವಿ ಮಾಡೋಣ. ಇದು ಈ ವಿಡಿಯೋ ಏನು ಮಾಡಿರಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಯಾಕಂದರೆ ಕೊಳವೆ ಬಾವಿ ಬಗ್ಗೆ ಎಲ್ಲರಿಗೂ ಇದೊಂದು ಮುನ್ಸೂಚನೆ. ಸಾತ್ವಿಕಿನ ಬಗ್ಗೆ ಮತ್ತೊಮ್ಮೆ ಮತ್ತೊಮ್ಮೆ ಆಗ್ತಾ ಇರೋದು ವಿಜಯಪುರ ಜಿಲ್ಲೆಯಲ್ಲಿ. ಇದು ಎಲ್ಲರಿಗೂ ಶೇರ್ ಮಾಡಿದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ. ಆದಷ್ಟು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮೈ ಯೂಟ್ಯೂಬ್ ಚಾನಲ್ PremaSquareನ ಸಬ್ಸ್ಕ್ರೈಬ್ ಮಾಡಿ. Thank you all, bye bye.